ಈಗಾಗಲೇ ರಾಜ್ಯ ಸರ್ಕಾರದ ಉಪಮುಖ್ಯಮಂತ್ರಿಗಳು ಮತ್ತು ಡಾಕ್ಟರ್ ಸುಧಾಕರ್ ಅವರು, ಮೊನ್ನೆ ಉನ್ನತ ಶಿಕ್ಷಣ ಸಚಿವರು ಒಂಬತ್ತು ವಿಶ್ವವಿದ್ಯಾಲಯಗಳನ್ನು ಮುಚ್ಚಬೇಕು ಅಂತ ಒಂದು ಕ್ರಿಯಾ ಸಮಿತಿಯನ್ನು ಮಾಡಿದ್ದಾರೆ. ಒಂಬತ್ತು ವಿಶ್ವವಿದ್ಯಾಲಯಗಳಲ್ಲಿ ಓದ್ತಾ ಇರ್ತಕ್ಕಂಥ ಬಡ ಮತ್ತು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಅನ್ಯಾಯ ಮಾಡ್ತಾ ಇದ್ದೀರಾ. ಅಹಿಂದ ವಿಚಾರಧಾರೆಯಲ್ಲಿ ಹೋರಾಟವನ್ನು ಮಾಡಿ ಇವತ್ತು ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯನವರೇ, ನಿಮಗೊಂದು ವಿನಂತಿ ಮಾಡ್ಕೊತೀನಿ. ಗೌರ್ಮೆಂಟ್ ವಿಶ್ವವಿದ್ಯಾಲಯದಲ್ಲಿ ಓದ್ತಾ ಇರ್ತಕ್ಕಂಥವ್ರು ಯಾರೋ ಮರ್ಸಿಡೀಸ್ ಬೆನ್ಸಲ್ಲೋ ಆಡಿಲೋ ಬಂದು ಓದೋರು ಅಂತಾರಲ್ಲ ಸ್ವಾಮಿ, ಬಡ ಮತ್ತು ಪ್ರತಿಭಾವಂತ ವಿದ್ಯಾರ್ಥಿಗಳು ಓದ್ತಾ ಇರ್ತಕ್ಕಂಥವ್ರು ಕೂಲಿನಾಲಿ ಮಾಡಿ ಹಳ್ಳಿಯ ರೈತರು ತನ್ನ ಬದುಕನ್ನು ಕಟ್ಕೊಳೋದೇ ಕಷ್ಟ ಆಗಿದೆ ಇವತ್ತಿನ ಪರಿಸ್ಥಿತಿಲಿ. ನೂರಾರು ಐನೂರು ಸಾವಿರ ರೂಪಾಯಿ ಫೀಸ್ ಕಟ್ಟಿ ಇವತ್ತ ಗೌರ್ಮೆಂಟ್ ವಿಶ್ವವಿದ್ಯಾಲಯದಲ್ಲಿ ಓದಿಸ್ತಾ ಇದ್ದಾರೆ. ನೀವು ಒಂಬತ್ತು ವಿಶ್ವವಿದ್ಯಾಲಯನ ಮುಚ್ಚಿದ್ದೀನಿ, ಆರ್ಥಿಕತೆಯ ಸಂಕಷ್ಟ ಇದೆ ಅಂತಂದರೆ ಎರಡು ಲಕ್ಷ ಕೋಟಿ ಬಜೆಟನ್ನು ನೀವು ಮಾಡ್ತೀರಾ, ಮಂಡಿಸ್ತೀರಾ. ಇನ್ನೇನು ಮೂರು ಎರಡು ಮೂರನೇ ತಾರೀಕು ಮಂಡಿಸೋರು ಇದ್ದೀರಾ. ಅದರಲ್ಲಿ ಅದರಲ್ಲಿ ಟೆನ್ ಪರ್ಸೆಂಟ್ ಅಲ್ಲ ಫೈವ್ ಪರ್ಸೆಂಟ್ನ ಇವತ್ತಿನ ಶಿಕ್ಷಣ ಇಲಾಖೆ ಕೊಟ್ಟರೆ ಯಾವ ವಿಶ್ವವಿದ್ಯಾಲಯನೂ ಮುಚ್ಚೋದು ಬೇಕಿಲ್ಲ. ಹಾಗಾಗಿ ವಿದ್ಯಾರ್ಥಿ ಪರಿಷತ್ ಹೇಳುತ್ತೆ, ಕೂಡಲೇ ಒಂಬತ್ತು ವಿಶ್ವವಿದ್ಯಾಲಯನ ಮುಚ್ಚಕ ಮುಚ್ಚತಕ್ಕಂಥದ್ದನ್ನ ಕೈ ಬಿಡಬೇಕು, ಇಲ್ಲ ಅಂತಂದರೆ ಇದೊಂದು ಬೃಹತ್ ಹೋರಾಟವನ್ನು ಕಟ್ಟಬೇಕಾಗುತ್ತೆ ಅಂತ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಸೆಷನ್ ನಡೆಯುತ್ತೆ, ಸೆಷನ್ಗೆ ಮುತ್ತಿಗೆ ಹಾಕಬೇಕಾಗುತ್ತೆ ಅಂತ ಬೆಳಗ ಬೆಂಗಳೂರಿನ ಅಧಿವೇಶನದಲ್ಲಿ ನಾವೆಲ್ಲರೂ ಕೂಡ ಹೋರಾಟವನ್ನು ಕಟ್ಟಬೇಕಾಗುತ್ತೆ ಅಂತ ಈ ಮುಖಾಂತರ ಎಚ್ಚರಿಕೆಯನ್ನು ರಾಜ್ಯ ಸರ್ಕಾರಕ್ಕೆ ಕೊಡ್ತಾ ಇದ್ದೀವಿ.